ಮತ್ತೆ
ಸರ್, ನನ್ನ ಹೆಸರು ಸೋಮು ಅಂತ, ನಮ್ಮೂರು ಚಾಮರಾಜನಗರದಿಂದ ಬಂದಿದ್ದೇನೆ ಸರ್. ಸೋಮು ಅಂತ, ನಮ್ಮೂರು ಚಾಮರಾಜನಗರ, ಅಲ್ಲಿಂದ ಬಂದಿದ್ದೇನೆ. ಬೆಳಗ್ಗೆ ಬಂದು ಕೂಚಿ ಸಾಯಂಕಾಲ ಹೋಗೋಷ್ಟರಲ್ಲಿ ಇರಲ್ಲ. ಸುಮಾರು ಜನ ಅಭಿಮಾನಿಗಳೆಲ್ಲ ಊರಿಂದ ಅಭಿಮಾನಿಗಳು ಬಂದವ್ರೆ. ಎಲ್ಲ ಲೈನ್ ಲೈನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋದ್ರು ಒಂದು 10 ನಿಮಿಷ 15 ನಿಮಿಷ ಫ್ರೀ ಬಿಡ್ತಾರೆ ಒಳಗಡೆ ದರ್ಶನ ಮಾಡ್ಕೊಳ್ಳೋದಕ್ಕೆ. ಇಲ್ಲಿ ಒಂದು ನಿಮಿಷನೂ ಬಿಡ್ತಾ ಇಲ್ಲ. ಹಿಂಗೆ ಹೋಗಿ ಹೂವು ಇಟ್ಕೊಂಡು ಪುನಃ ಬರ್ತಾ ಇರಬೇಕು. ಯಾಕೆ ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್ಕಾರ? ವಾಣಿಜ್ಯ ಮಂಡಳಿ, ಕರ್ನಾಟಕ ಸರ್ಕಾರ, ಸ್ಟಾರ್ಗಳೆಲ್ಲ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ಯಾಕೆ? ಅವ್ರು ಏನು ತಪ್ಪು ಮಾಡಿದ್ದಾರೆ ವಿಷ್ಣು ಸರ್ ಇಷ್ಟು ಅನ್ಯಾಯ ಮಾಡೋಕ್ಕೆ? ಅವ್ರ ಹೆಸರು ಬಳಸ್ಕೊಂಡಿರ್ತಾನೆ, ಯಾಕೆ ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ? ವಿಷ್ಣು ಸರ್ ಒಂದು ಏಣಿ ಇದ್ದಂಗೆ ಸರ್. ಆ ಏಣಿಲಿರೋ ಮೆಟ್ಲುಗಳೆಲ್ಲ ಒಂದು ಸಿಂಹದ ಹೆಜ್ಜೆ ಗುರುತುಗಳು ಸರ್. ಆ ಹೆಜ್ಜೆ ಗುರುತುಗಳು ಒಂದೊಂದಾಗಿ ಒಂದೊಂದಾಗಿ ಹತ್ತುತ್ತಾರೆ ಸರ್. ಯಾರೋ ಒಬ್ಬ ಸ್ಟಾರ್ ನಟ ಆಗಬೇಕು ಅಂತಂದ್ರೆ ಇಲ್ಲ ಬಕೆಟ್ ಹಿಡಿಬೇಕು, ಇಲ್ಲಾಂದ್ರೆ ಮೇರು ನಟನ ಯಾವ್ದಾದ್ರು ಹೆಸರು ಬಳಸ್ಕೋಬೇಕು, ಸ್ಟಾರ್ ಆಗಬೇಕು. ಮೆಟ್ಲು ಹತ್ತಕೊಂಡು ಹೋದ್ರು ಸರ್, ಒಬ್ಬ ಸ್ಟಾರ್ ಆದ ಸರ್. ಸ್ಟಾರ್ ಆದ್ಮೇಲೆ ಆ ಏಣಿ ಯೂಸಿಗೆ ಬರಲ್ಲ ಸರ್. ಆ ಏಣಿ ತಗೋ ಬಿಸಾಕ್ಬಿಟ್ಟ ಅಂದ್ರೆ ವಿಷ್ಣು ಸರ್ನ ತಗೊಬಂದು ಈ ಮೂಲೆಯಲ್ಲಿ ಬಿಸಾಕ್ಬಿಟ್ಟ ಸರ್. ಯಮಧರ್ಮರಾಯ ಸ್ವರ್ಗದಲ್ಲಿ ಕರ್ಕೊಂಡು ವಿಷ್ಣು ಸರ್ ಹತ್ರ ಚರ್ಚೆ ಮಾಡ್ತಾನೆ. ಏನಂತ ಚರ್ಚೆ ಮಾಡ್ತಾನೆ ಅಂದ್ರೆ, ಅಬ್ಬಬ್ಬ ಏನಯ್ಯ ನಿನ್ನ ಅಭಿಮಾನಿಗಳು ವರ್ಷಕ್ಕೆ ನಿಂಗೆ ಎರಡು ಹಬ್ಬ ಮಾಡ್ತಾರೆ ಕಣಯ್ಯ, ಒಂದು ನೀನು ಹುಟ್ಟುದ ದಿನ, ಇನ್ನೊಂದು ನಾನು ನಿನ್ನ ಕರ್ಸ್ಕೊಂಡು ದಿನ. ಇಂಡಸ್ಟ್ರಿಲಿ ಯಾರು ನನ್ನ ಮಗನೂ ಆಚರಿಸಲ್ಲ, ಆ ಥರ ಹಬ್ಬ ಆಚರಿಸ್ತಾರೆ. ಅದೇ ನಿನ್ನ ಅಭಿಮಾನಿಗಳ ಮನೆಯಲ್ಲಿ ಅಣ್ಣನೋ ತಮ್ಮನೋ ಅಕ್ಕ ಬಂಧು ಬಳಗ ಯಾರೇ ಸತ್ರು ಇವತ್ತು ನಾಳೆ ಮರ್ತೋಗೋ ಈ ಕಾಲದಲ್ಲಿ 14 ವರ್ಷ ಆಯ್ತು ನಾನು ನಿನ್ನ ಇಲ್ಲ ಕರ್ಕೊಬಂದು, ಆದ್ರೂ ಅಭಿಮಾನಿಗಳು ನಿನ್ನ ದೇವ್ರ ತರ ಪೂಜೆ ಮಾಡ್ತವೆ. ಎಲ್ಲೋ ಅಣ್ಣ ತಮ್ಮರು ಕಚ್ಚಾಡ್ಬೇಕಾರೆ ಅಲ್ಲಿರೋ ಹಿರಿಕ್ ಮನ್ಸ ಹೇಳ್ತಾನೆ, ಅಯ್ಯೋ ಮಂಕೆ ಇಬ್ರು ಕಚ್ಚಾಡಬೋದು, ಮನೇಲಿ ಕೂತ್ಕೊಂಡು ಟಿವಿ ಆನ್ ಮಾಡ್ಕೊಂಡು ಯಜಮಾನ ಮೂವಿ ನೋಡು, ನಮ್ಮ ಬಾಸ್ ಯಜಮಾನ ಅಣ್ಣ ಹೆಂಗಿರ್ಬೇಕು, ಇದ್ರೆ ಈ ತರ ಯಜಮಾನ ಇರ್ಬೇಕು ಅಂತ ತೋರ್ಸ್ಕೊಟ್ರೆ ಅಂತ ಸಿನಿಮಾ ನೋಡಯ್ಯ, ಇದು ಯಾಕೆ ಕಚ್ಚಾಡ್ತೀರಾ ಅಂತ ಹಿರಿಕ್ ಮನ್ಸ ಹೇಳ್ತಾನೆ. ಅದೇ ಅಕ್ಕ ತಂಗಿರು ಸಿನಿಮಾ ಹೃದಯವಂತ ಮೂವಿ ನೋಡ್ಬಿಟ್ಟು ಇದ್ರೆ ನಂಗೆ ಈ ತರ ಅಣ್ಣ ಇರ್ಬೇಕು ಅಂತ ತುಪ್ಪು ದೀಪ ಹಚ್ಕೊಂಡ್ ಪೂಜೆ ಮಾಡ್ತಾ ಇದ್ದಾರೆ. ಅಷ್ಟೇ ಯಾಕೆ ಸರ್, ಎಲ್ಲ ತಾಯಿ ಅಂದ್ರು ಕೋಟಿಗೊಬ್ಬ ಸಿನಿಮಾ ನೋಡ್ಬಿಟ್ಟು ಇದ್ರೆ ನಂಗೆ ಈ ತರ ಅಮ್ಮ ಇರ್ಬೇಕು ಅಂತ ದೇವ್ರಿಗೆ ಹರಕೆ ಕಟ್ತಾ ಇದ್ದಾರೆ ಸರ್. ಅಂತ ಮಾತಾಗಿ ಈ ತರ ಮಾಡ್ತಾ ಇದ್ದಾರೆ ಸರ್. ನಮ್ಮ ಬಾಸ್ ಒಂದ್ ಸಾಂಗ್ ಹೇಳೋರೆ, ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ಅಂಗೈಲಗದ ಜಾಗ ಸಾಕು ಆಯಾಗಿರೋಕೆ ಅಂತ ಹೇಳ್ಕೊಟ್ಟ ನಮ್ಮ ಬಾಸು ಸಾಂಗ್ ರೂಪ ಅಂತ ಎಲ್ಲರಿಗೂ ತಿಳಿಸ್ಕೊಟ್ಟವ್ರೆ. ಆದ್ರೆ ಅಂಗೈಲಾಗದ ಜಾಗ ಕೊಡ್ತಾ ಇಲ್ಲ ನಮಗೆ. ಅಂಗೈಲಾಗದ ಜಾಗ ಕೊಡ್ತಾ ಇಲ್ಲ, ಇದು ಭಾರಿ ಮೋಸ. ಯಾರೋ ಒಬ್ಬ ಸ್ಟಾರ್ ನಟ ಸರ್, ಅವ್ರ ಹೆಸರು ಬಳಸ್ಕೊತಾನೆ ಸರ್. ಬಳಸ್ಕೊಂಡ್ಮೇಲೆ ಒಂದ್ ಮಾತು ಹೇಳ್ತಾನೆ, ಮೈಕ್ ಸಿಕ್ಕು ತೊಂಬಿಟ್ಟು ಮೈಕ್ ತಗೊಂಡ್ ಮಾತಾಡ್ತಾನೆ. ಅಬ್ಬಾಬಾ ಏನ್ ಮಾತಾಡ್ತಾನೆ ಅಂದ್ರೆ ಕೇಳಕ್ಕೆ ಕಿವಿ ಇಂಪು ಆಗುತ್ತೆ ಸರ್, ಕಿವಿ ಇಂಪಾಗುತ್ತೆ. ಏನಂತ ಮಾತಾಡ್ತಾನೆ ಒಂದ, ಚಿಕ್ಕ ವಯಸ್ಸಿಂದ ನಾನು ಅವ್ರ ಅಭಿಮಾನಿ ಆಗಿದ್ದೆ, ಅವ್ರ ಕೈ ಕೈ ಹಿಡ್ಕೊಂಡೇ ಬೆಳ್ದೆ, ಇವಾಗ ನಾನು ಸ್ಟಾರ್ ಆಗಿದ್ದೀನಿ, ಒಳ್ಳೆ ಹೆಸರು ಸಿನಿಮಾ ಮಾಡ್ತೀನಿ, ಅಭಿಮಾನಿಗಳೆಲ್ಲ ಬಂದು ಪ್ರೋತ್ಸಾಹಿಸಿ ಅಂತ ಅಂತಾರೆ. ನಮ್ಮ ಅಭಿಮಾನಿಗಳು ಅವ್ನ ಸಿನಿಮಾ ನೋಡಕ್ ಹೋಗಲ್ಲ, ನಮ್ಮ ಬಾಸ್ ಬರ್ತಾರೆ ಮುಂದೆ, ಟೈಟಲ್ ಕಾರ್ಡ್ ನಮ್ಮ ಬಾಸ್ ಬರ್ತಾರೆ ಅಂತ ನೋಡ್ಕೊಂಡು ಆ ಸಿನಿಮಾ ನೋಡಕ್ ಹೋಗ್ತಾರೆ. ಆ ಸಿನಿಮಾ ನೋಡ್ಕೊಂಡು ಹಿಂದ್ಗಡೆ ಬ್ಯಾನರ್ ದುಡ್ಡು ಮಾಡ್ಕೊಂಡು ಟಾಟಾ ಬಾಯ್ ಬಾಯ್ ಅಂತ ಹೋಗ್ತಾರೆ. ಅವತ್ತು ತೋರಿಸಿದ್ದ ಅಭಿಮಾನಿಗಳು, ಅವತ್ತು ನಾನು ಚಿಕ್ಕ ವಯಸ್ಸಿಂದ ತಿರ್ಗಾಡ್ದೆ ಅಂತ ತೋರಿಸಿದ ನಟರುಗಳು ಯಾರೂ ಗೊತ್ತಿಲ್ಲ, ಯಾಕೆ ಬಂದಿಲ್ಲ? ಅವ್ರ ಹೆಸರು ಅವ್ರ ಒಂದು ಏನಿದ್ದಂಗೆ ಅವ್ರು ನೆನ್ಪಿಸ್ಕೊಳಕ್ ಮಾತ್ರ, ಸಿನಿಮಾ ಮಾಡ್ದಾಗ ಮಾತ್ರ ಅವ್ರು ನೆನಪಾಗ್ತಾರೆ, ಮಿಕ್ಕ ಟೈಮ್ ಯಾರು ನೆನಪಾಗಲ್ಲ. ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ? ಈಗ ನಮ್ಮ ಬಾಸ್ಗೆ ಸ್ಟ್ಯಾಚು ಹೊಡೆದಾಕೋದಾಗ್ಲಿ, ಬ್ಯಾನರ್ ಹೊಡೆದಾಕೋದಾಗ್ಲಿ, ಅವ್ರ ಹೆಸರು ಬರ್ದಿದ್ದಂಗೆ ಮಸಿ ಬರ್ದಿದ್ದಂಗೆ ಎಲ್ಲ ಸುಮಾರು ಜನ ಮಾಡ್ತಾ ಇದ್ದಾರೆ.
ಸೊ ಮೇಲೋಗೋ ಭಗವಂತ ಇದ್ದಾನೆ, ನೋಡ್ತಾ ಇದ್ದಾನೆ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಸಿರಿಳು ಕೊನೆ ತನಕ. ನಮ್ಮ ಬಾಸ್ನ ಮೇಲೆ ಭಗವಂತ ನೋಡ್ತಾ ಇದ್ದಾನೆ.
Thank you.
ನಮ್ಮ ಬಾಸ್ಗೆ ಯಾರು ಅನ್ಯಾಯ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದಾನೆ. ಇಲ್ಲಿರೋ ಆತ್ಮ ಕೊಡ್ತಾ ಇದೆ ಸರ್. ಮೈಸೂರಲ್ಲಿದೆ ಸುಮ್ಮನೆ, ಇಲ್ಲಿದೆ ನಮ್ಮನೆ. ಕನ್ನಡ ಬಾವುಟ ಕೆರಡೆ ಬಣ್ಣ, ಕರ್ನಾಟಕಕ್ಕೊಬ್ರೆ ವಿಷ್ಣು ಅಣ್ಣ. ಆರುತ್ತಿರಲಿ ಕನ್ನಡ ಬಾವುಟ, ಎಂದೆಂದಿಗೂ ನಿಲ್ಲದಿರು ವಿಷ್ಣು ಅಭಿಮಾನಿಗಳು ಆರ್ಭಟ. ಕೈಯಲ್ಲಿ ಲಾಂಗು, ಬಾಯಲ್ಲಿ ಸಾಂಗು, ಹಿಂದೆ ನೋಡ್ರಪ್ಪ ವಿಷ್ಣು ಅಭಿಮಾನಿಗಳ ಗ್ಯಾಂಗು. ಇನ್ನು ಬರ್ತಾನೆ ಇದ್ದಾರೆ ನೋಡು. ಕಾಡಲ್ಲಿ 1000 ಸಿಂಹ, ಗಾಂಧಿ ನೋಟ್ಗೆ 4 ಸಿಂಹ, ಕರ್ನಾಟಕಕ್ಕೆ ಒಂದೇ ಒಂದೇ ಸಿಂಹ. ಅದು ನಮ್ಮ ಶಾಸ್ತ್ರ ಡಾಕ್ಟರ್ ವಿಷ್ಣು ದಾದಾ.
Thank you ಪಾ.
ಇವಾಗ ವಿಷ್ಣು ದಾದಾ ತಮಿಳ್ನಾಡು ಪಾಕಿಸ್ತಾನದಲ್ಲಿ ನೋಡ್ತಾ ಇದ್ದಾರೆ ನಮ್ಮ ವಿಷ್ಣು ಸರ್. ಯಾಕೆ ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ? ಬೇರೆ ಬೇರೆ ನಟರುಗಳಿಗೆಲ್ಲ ಅನುಮತಿ ಜಾಗ ಕೊಡ್ತೀರಾ, ದೊಡ್ಡ ದೊಡ್ಡ ಜಾಗ ಕೊಡ್ತೀರಾ, ನಮ್ಮ ಬಾಸ್ಗೆ ಯಾಕೆ ಜಾಗ ಯಾರು ಕೊಡ್ತಾ ಇಲ್ಲ? ಇದು ತಪ್ಪು. ಯಾರು ಈ ಥರ ಮಾಡಕ್ ಹೋಗ್ಬೇಡಿ.